ಇವತ್ತು ಹೇಳ್ತಾರೆ, 5 ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ನಾವೆಂದೂ ಕೂಡ ಗ್ಯಾರಂಟಿಗಳನ್ನ ವಿರೋಧಿಸ್ತಾ ಇಲ್ಲ. ಜನಕ್ಕೆ ಅನುಕೂಲ ಆಗ್ತದೆ ನೇರವಾಗಿ ಅಂತಕ್ಕಂಥದ್ದಾದ್ರೆ ನಾವು ಕೂಡ ಸಹಕಾರ ಕೊಡ್ತೇವೆ. ಆದ್ರೆ 5 ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಕಳೆದ 3-4 ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆ ಅಂತ ಕಾರ್ಯಕ್ರಮ ನೀವೇ ರೂಪಿಸಿದ್ದೀರಿ, ನೀವೇ ಮಾತನ್ನ ಕೊಟ್ಟಿದ್ದೀರಿ, ನೀವೇ ಕಳೆದ ಚುನಾವಣೆಯಲ್ಲಿ 2 ವರ್ಷದ ಹಿಂದೆ ಮಾತನ್ನ ಕೊಟ್ರಿ. ಹೇಳ್ತಾರೆ ಪಾಪ ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಏನೊಂದು 3 ತಿಂಗಳು 4 ತಿಂಗಳು ಆಚೆ ಈಚೆ ಆಗ್ಬೋದು, ಸ್ವಲ್ಪ ತಡ್ಕಳಿ ಕೊಡ್ತೀವಿ ಅಂತ ಹೇಳ್ತಾರೆ. ಮಾತು ಕೊಟ್ಟಿದ್ಯಾರು? ತಿಂಗಳ ತಿಂಗಳ 2000 ರೂಪಾಯಿ ನಿಮ್ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದವ್ರು ಯಾರು? ಕಾಂಗ್ರೆಸ್ನವರೇ ಅಲ್ವೇ? ಕೊಟ್ಟ ಮಾತಿನಂತೆ ಉಳಿಸ್ಕೋಬೇಕಲ್ವಾ? ಒಂದ್ ಕಡೆ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟ ಮಾತಂತೆ ಉಳಿಸ್ಕೊಳ್ತಕ್ಕಂಥ ಸರ್ಕಾರ, ನುಡಿದಂತೆ ನಡೀತೇವೆ, ನುಡಿದಂತೆ ನಡೀತೇವೆ ಅಂತಾರೆ. ಅವ್ರು ನುಡಿದಂತೆ ನಡೀತಾ ಇರ್ತಕ್ಕಂಥ ಉದಾಹರಣೆಗಳು ಇವತ್ತು ಕಣ್ಮುಂದೆ ಕಾಣ್ತಾ ಇದೆ, ಎಷ್ಟು ಮಟ್ಟಕ್ಕೆ ನುಡಿದಂತೆ ನಡೆದಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ಹಲವಾರು ವಿಚಾರಗಳಿದೆ. ಇವೆಲ್ಲವನ್ನ ಇವತ್ತು 7.5 ಕೋಟಿ ಕನ್ನಡಿಗರ ಪರವಾಗಿ ಜನತಾದಳ ಪಕ್ಷ ಬೀದಿಗೆ ಇಳಿದು ಹೋರಾಟವನ್ನ ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಮುಂದಿನ ದಿನಗಳಲ್ಲಿ ಈ ಪಕ್ಷದ ಚಿಂತನೆ ಏನಿದೆ, ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವದ ಅಡಿ ಮುಂದಿನ ಸಾರ್ವತ್ರಿಕ ಚುನಾವಣೆಗೆ ದಯಮಾಡಿ ಎಲ್ಲ ಈ ಭಾಗದ ನಮ್ಮ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳಲ್ಲಿ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ.